ಶಿವರಾತ್ರಿಗೆ ಶಿಡ್ಲಘಟ್ಟದಲ್ಲಿ ಆದಿಯೋಗಿ ಶಿವನ ಪ್ರತಿಮೆ ಪ್ರತಿಷ್ಠಾಪನೆ. ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ಇಶಾ ಆದಿಯೋಗಿ ಪ್ರತಿಮೆ ಅನಾವರಣ. ಶಿವರಾತ್ರಿ ಅಂಗವಾಗಿ ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ಇದೇ ಫೆಬ್ರವರಿ ಇಪ್ಪತ್ತಾರರಂದು ಇಶಾ ಆದಿಯೋಗಿ ಶಿವನ ಪ್ರತಿರೂಪ ಹೋಲುವ ಮೂರ್ತಿಯನ್ನು ಶಿಡ್ಲಘಟ್ಟದಲ್ಲಿ ಅನಾವರಣಗೊಳಿಸುವ ಮೂಲಕ ಶಿವರಾತ್ರಿ ಸಂಭ್ರಮ ನಡೆಯಲಿದೆ ಎಂದು ಶಿಡ್ಲಘಟ್ಟದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸೀಕಲ್ ಆನಂದಗೌಡ ತಿಳಿಸಿದರು. ಶಿಡ್ಲಘಟ್ಟ ನಗರದ ಶ್ರೀ ವೇಣುಗೋಪಾಲಸ್ವಾಮಿ ದೇವಾಲಯ ಆವರಣದಲ್ಲಿ ಸಂಘ ಪರಿವಾರದ ಅಂಗಸಂಸ್ಥೆಗಳು, ಸಾಂಸ್ಕೃತಿಕ ತಂಡಗಳು ಸೇರಿ ಹಮ್ಮಿಕೊಂಡಿದ್ದ ಪೂರ್ವಭಾವಿ ಸಭೆಯಲ್ಲಿ ಚರ್ಚಿಸಿ, ಆದಿಯೋಗಿ ಅನಾವರಣ ಜಾಗವನ್ನು ಪರಿಶೀಲಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಭಾರತ ಸನಾತನ ಧರ್ಮದ್ದು, ಹಿಂದೂಗಳ ದೇಶವಾಗಿದ್ದು, ಈ ಹಿನ್ನೆಲೆಯಲ್ಲಿ ಶಿವರಾತ್ರಿಯನ್ನು ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಿಸಲಾಗುತ್ತಿದೆ. ಶಿಡ್ಲಘಟ್ಟ ನಗರದ ಕೋಟೆ ವೃತ್ತದಲ್ಲಿ ಚಿಕ್ಕಬಳ್ಳಾಪುರ ಬಳಿಯ ಈಶಾ ಫೌಂಡೇಶನ್ ಶ್ರೀ ಆದಿಯೋಗಿ ಶಿವನ ಪ್ರತಿರೂಪದ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿ ಅದ್ದೂರಿ ಶಿವರಾತ್ರಿ ಜಾಗರಣೆ ಸಂಭ್ರಮ ನಡೆಯಲಿದೆ. ಎಲ್ಲ ಭಕ್ತಾದಿಗಳಿಗೆ ಅಂದು ಆದಿಯೋಗಿ ದರ್ಶನ, ಜಾಗರಣೆ, ವ್ರತ, ಭಜನೆ ಸೇರಿದಂತೆ ಶಾಲಾ ಮಕ್ಕಳು ವಿವಿಧ ವೇಷಭೂಷಣ ತೊಟ್ಟು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿವೆ. ಎಲ್ಲ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಭಕ್ತಾದಿಗಳು ಕಾರ್ಯಕ್ರಮಕ್ಕೆ ಆಗಮಿಸಿ ಶಿವರಾತ್ರಿ ಜಾಗರಣೆಯ ಸಂಭ್ರಮವನ್ನು ವೈಶಿಷ್ಟ್ಯ ರೀತಿಯಲ್ಲಿ ಆಚರಿಸುವಂತೆ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತ ರೂಪಸಿ ರಮೇಶ್, ಬಿಜೆಪಿ ನಗರ ಘಟಕ ಅಧ್ಯಕ್ಷ ನರೇಶ್, ನಗರಸಭೆ ಸದಸ್ಯ ನಾರಾಯಣಸ್ವಾಮಿ, ಮೋಹನ್, ಅಶ್ವಥ್, ಬಳೆ ಜಗದೀಶ್, ರಾಮಕೃಷ್ಣ, ತಲದುಮ್ಮನಹಳ್ಳಿ ಮಧು, ಶಾರದಮ್ಮ, ಮಂಜುಳಾ, ಲಕ್ಷ್ಮೀದೇವಿ, ಸುಬ್ರಹ್ಮಣಿ, ಮಹೇಶ್, ಪುರುಷ ನರಸಿಂಹಮೂರ್ತಿ, ಬಾಲಕೃಷ್ಣ, ಆನಂದ್, ಮುಖೇಶ್, ಯೋಗ ಶಂಕರಪ್ಪ, ಪ್ರತಾಪ್, ಮೌನೇಶ್, ಅಭಿನಂದನ್, ಗುಡ್ಲನರಸಿಂಹನಹಳ್ಳಿ ಶಿವರಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ಶಿವರಾತ್ರಿ ಹಬ್ಬದ ಪ್ರಯುಕ್ತ ಶಿಡ್ಲಘಟ್ಟ ನಗರದಲ್ಲಿ ವಿಶೇಷವಾಗಿ ಎಲ್ಲ ಮುಖಂಡರು ಹಾಗೂ ಸಕಲ ಹಿಂದೂ ಬಾಂಧವರು ಒಳಗೊಂಡಂತೆ ಇವತ್ತಿನ ದಿವಸ ಒಂದು ಪೂರ್ವಭಾವಿ ಸಭೆಯನ್ನು ಮಾಡಿರ್ತೇವೆ. ಎಲ್ಲರೂ ಕೂತು ಚರ್ಚೆ ಮಾಡಿದ ಮೇಲೆ ಅವತ್ತಿನ ದಿವಸವನ್ನು ಒಂದು ವಿಶೇಷವಾದ ದಿವಸವಾಗಿ ಆಚರಣೆ ಮಾಡಬೇಕು. ನಮ್ಮ ಭಾರತ ಸನಾತನ ಧರ್ಮದ್ದು, ಹಿಂದೂಗಳ ದೇಶ. ಹಾಗಾಗಿ ಅದಕ್ಕೆ ಒಂದು ಒಳ್ಳೆಯ ವೈಶಿಷ್ಟ್ಯತೆ ಇರತಕ್ಕಂಥ ದಿನವಾಗಿ ನಾವು ಆಚರಣೆ ಮಾಡಬೇಕು ಅಂತೇಳಿ ಎಲ್ಲ ಮುಖಂಡರು ಇವತ್ತಿನ ದಿವಸ ನಿಶ್ಚಯ ಮಾಡಿರ್ತಾರೆ. ಅದರಂತೆ ಶಿವರಾತ್ರಿಯ ದಿವಸ ಇಪ್ಪತ್ತ ಆರನೇ ತಾರೀಕು, ಇದೇ ತಿಂಗಳ ಇಪ್ಪತ್ತ ಆರನೇ ತಾರೀಕು ಮುಖಂಡರೆಲ್ಲ ನಿಗದಿ ಮಾಡಿರೋ ಪ್ರಕಾರ ಕೋಟೆ ಸರ್ಕಲಲ್ಲಿ ಒಂದು ಇಶಾ ಫೌಂಡೇಶನ್ ಆ ಮೂರ್ತಿಯನ್ನು ಅಲ್ಲಿ ಅನಾವರಣ ಮಾಡೋದ್ರ ಮುಖಾಂತರ ಸಕಲ ಹಿಂದೂ ದ ಧರ್ಮದ ಎಲ್ಲ ಭಕ್ತಾದಿಗಳಿಗೂ ಅಲ್ಲಿ ವಿಶೇಷವಾದ ಒಂದು ಪ್ರದರ್ಶನವನ್ನು ಏರ್ಪಡಿಸ್ಬೇಕು ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಿಶ್ಚಯ ಮಾಡಿರ್ತೀವಿ. ಅದೇ ದಿವಸ ನಮ್ಮ ಶಿಡ್ಲಘಟ್ಟ ನಗರಕ್ಕೆ ಹಾಗೂ ಗ್ರಾಮಾಂತರಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ನಮ್ಮ ಶಾಲೆಗಳಿದ್ದಾವೆ ಅವರ ಪ್ರಮುಖ ಉಪಾಧ್ಯಾಯರನ್ನ ಹಾಗೂ ಆಡಳಿತ ಮಂಡಳಿಯನ್ನ ಸಂಪರ್ಕ ಮಾಡೋದ್ರ ಮುಖಾಂತರ ಯಾರೆಲ್ಲ ಇಚ್ಛೆ ಪಡ್ತಾರೆ ಸ್ವಯಂಕೃತವಾಗಿ ಅಲ್ಲಿ ಬಂದು ಆಯಾ ಹಬ್ಬಕ್ಕೆ ಸಂಬಂಧಪಟ್ಟ ವೇಷಭೂಷಣಗಳನ್ನು ಧರಿಸೋದ್ರ ಮುಖಾಂತರ ಅವತ್ತು ಬರ್ತಕ್ಕಂಥ ಭಕ್ತಾದಿಗಳಿಗನ್ನ ಮನರಂಜಿಸುವ ಒಂದು ನಿಟ್ಟಿನಲ್ಲಿ ಒಂದು ಇವತ್ತಿನ ದಿವಸ ಚರ್ಚೆ ಆಗಿರ್ತದೆ. ಎಲ್ಲ ಶಾಲೆಗಳಿಗೂ ನಿಮ್ಮ ಮುಖಾಂತರ ಹಾಗೂ ನಾವು ಸಹ ನೇರವಾಗಿ ಸಂಪರ್ಕ ಮಾಡಿ ಒಂದು ತಂಡದಲ್ಲಿ ಐದು ಜನ ಒಳಗೊಂಡಂತೆ ಒಂದು ನೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಇಲ್ಲ ಅಂತ ಹೇಳಿದ್ರೆ ಯಾವುದಾದ್ರೂ ವೇಷಭೂಷಣೆಗೆ ಸಂಬಂಧಪಟ್ಟ ಹಾಗೆ, ಇಲ್ಲ ಐದು ಜನ ಸೇರಿ ಒಂದು ದೈವ ಭಕ್ತಿಗೆ ಸಂಬಂಧಪಟ್ಟ ಗೀತೆಯನ್ನಾಗಲಿ ಅವರಿಗೆ ಇಚ್ಛೆ ಬಂದಾಗೆ ಆ ಹಬ್ಬಕ್ಕೆ ಸಂಬಂಧಪಟ್ಟ ಹಾಗೆ ಸಾಂಸ್ಕೃತಿಕ ಒಂದು ಕಾರ್ಯಕ್ರಮವನ್ನು ನೆರವೇರಿಸಬೇಕು ಅಂತೇಳಿ ಇವತ್ತಿನ ದಿವಸ ಮುಖಂಡರು ನಿಶ್ಚಯ ಮಾಡಿರ್ತಾರೆ. ಆಗ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸರ್ವ ಹಿಂದೂ ಭಕ್ತಾದಿಗಳಿಗೂ ಮನವಿ ಮಾಡ್ಕೋತೀವಿ. ಅವತ್ತಿನ ದಿವಸ ನಾವು ಶಿವರಾತ್ರಿಯನ್ನ ಒಂದು ವಿಶೇಷವಾದ ದಿನವಾಗಿ ಆಚರಿಸೋಣ. ನಾವೆಲ್ಲರೂ ಸೇರಿ ಏನು ಮುಖಂಡರು ನಿಶ್ಚಯ ಮಾಡಿರ್ತಾರೆ ಅದೇ ಜಾಗದಲ್ಲಿ ಆ ಮೂರ್ತಿಯನ್ನ ಅನಾವರಣಗೊಳಿಸಿ, ಯಾರು ಇಶಾ ಫೌಂಡೇಶನ್ಗೆ ಅಂದರೆ ಚಿಕ್ಕಬಳ್ಳಾಪುರದಲ್ಲಿ ಇರ್ತಕ್ಕಂಥದ್ದು ಮತ್ತು ಕೊಯಮತ್ತೂರಲ್ಲಿದೆ, ಅದೇ ರೀತಿಯಾದಂತಹ ಒಂದು ಮೂರ್ತಿಯನ್ನ ನಾವು ಶಿಡ್ಲಘಟ್ಟದಲ್ಲೂ ಒಂದು ಅನಾವರಣಗೊಳಿಸಿ ಬಕ್ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಮನರಂಜನೆ ಕೊಡೋದ್ರ ಮುಖಾಂತರ, ಅದನ್ನು ಇಲ್ಲೇ ಒಂದು ಪ್ರದಕ್ಷಿಣೆ ಮಾಡೋದ್ರ ಮುಖಾಂತರ ಆ ಶಿವನ ಒಂದು ಭಕ್ತಿಯಲ್ಲಿ ನಾವೆಲ್ಲ ಲೀನವಾಗೋಣ. ಅವತ್ತಿನ ದಿವಸ ಒಂದು ವಿಶೇಷವಾದ ದಿನವಾಗಿ ಆಚರಿಸೋಣ. ಇದನ್ನು ನಾವು ಎಲ್ಲ ಮುಖಂಡರ ಒಂದು ಅನುಮೋದೆಯ ಅನುಮೋದನೆಯ ಮೇರೆಗೆ ಹಾಗೂ ಅವರ ಎಲ್ಲರ ಸಹಕಾರದ ಮೇರೆಗೆ ನಾವು ಇವತ್ತಿನ ದಿವಸ ಈ ಮೂರ್ತಿಯನ್ನು ಆರ್ ಸಿ ಜಿ ಫೌಂಡೇಶನ್ ವತಿಯಿಂದ ನಾವು ಅದನ್ನು ಅನಾವರಣಗೊಳಿಸ್ತೀವಿ. ಭಕ್ತಾದಿಗಳು, ಸರ್ವ ನಾಗರಿಕರು ಅವತ್ತಿನ ದಿವಸ ಅದರ ಅನುಕೂಲವನ್ನು ಪಡ್ಕೋಬೇಕು, ಭಗವಂತನ ಒಂದು ಭಕ್ತಿಗೆ ಪಾತ್ರರಾಗಬೇಕು ಅಂತೇಳಿ ಈ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ.
ಸೊ ಇದು.
ಶಿಡ್ಲಘಟ್ಟ ತಾಲೂಕಿನ ನಾಗರಿಕ ಬಂಧುಗಳೇ, ಇದೇ ಪ್ರಥಮ ಬಾರಿಗೆ ಶಿಡ್ಲಘಟ್ಟದಲ್ಲಿ ಸಂಘ ಪರಿವಾರದ ಒಂದು ಅಂಗಸಂಸ್ಥೆಗಳು ಹಾಗೂ ಶಿಡ್ಲಘಟ್ಟ ನಗರದ ಕೆಲವು ಸಾಂಸ್ಕೃತಿಕ ತಂಡಗಳು ಸೇರಿ ಈ ಬಾರಿಯ ಇಪ್ಪತ್ತಾರನೇ ತಾರೀಕು ಬುಧವಾರ ಬರುವಂತಹ ಮಹಾಶಿವರಾತ್ರಿಯನ್ನು ಕೇವಲ ಆರ್ಕೆಸ್ಟ್ರಾಗಳು, ಇತರೆ ಒಂದು ಕಾರ್ಯಕ್ರಮ ಮಾಡದ ಹಾಗೆ ವಿಭಿನ್ನವಾಗಿ ನಮ್ಮದೇ ಆದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಮುಖಂಡರಾದ ಆನಂದಗೌಡರು ತೀರ್ಮಾನ ಮಾಡಿ ಅದಕ್ಕೊಂದು ರೂಪ ಕೊಟ್ಟಿದ್ದಾರೆ. ಎಲ್ಲ ಭಕ್ತರು ಸಹ ಈಶಾ ಫೌಂಡೇಶನ್ಗೆ ಹೋಗಿ ಅವತ್ತು ದರ್ಶನ ಮಾಡೋಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಅದೇ ಪ್ರತಿರೂಪವನ್ನು ಶಿಡ್ಲಘಟ್ಟದಲ್ಲಿ ಸ್ಥಾಪನೆ ಮಾಡಿ ಅವತ್ತು ಊರಿನ ನಾಗರಿಕರು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಸಹ ಶಿವನ ವೇಷಧಾರಿಗಳಾಗಿ ಶಿವಪಾರ್ವತಿಯ ವೇಷದಲ್ಲಿ ಅವತ್ತು ಬಂದವರಿಗೆಲ್ಲರಿಗೂ ಸಹ ಬಹುಮಾನಗಳಿರ್ತವೆ. ಮತ್ತು ವಿವಿಧ ಒಂದು ಕಲಾ ತಂಡಗಳು ಅಲ್ಲಿ ಶಿವನ ಬಗ್ಗೆ ಮಾತನಾಡೋದಾಗಲಿ ಅಥವಾ ಭಜನೆ ಮಾಡೋದಾಗಲಿ, ಹೋರಾಟ ಮಾಡೋದಾಗಲಿ, ಆದರೆ ಅವ್ರಿಗೆಲ್ರಿಗೂ ಸಹ ಅವಕಾಶ ಕೊಡುವಂಥ ಒಂದು ಯೋಜನೆ ಇದೆ. ಅದಕ್ಕೆ ತಾಲೂಕಿನ ಎಲ್ಲ ಹಿಂದೂ ಬಾಂಧವರು ಸಹ ಪ್ರೋತ್ಸಾಹ ಕೊಟ್ಟು ಪಕ್ಷಾತೀತವಾಗಿ, ರಾಜಕೀಯ ರಹಿತವಾಗಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಅದಕ್ಕೆ ನಮ್ಮಲ್ಲಿ ಹಿಂದೂಗಳಲ್ಲಿ ಏನು ಒಂದು ಸಂಘಟನೆ ಇದೆ, ಆ ಸಂಘಟನೆ ಶಕ್ತಿಯನ್ನು ಅವತ್ತು ತೋರ್ಪಡಿಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಸಂಘ ಪರಿವಾರದ ಪರವಾಗಿ ಎಲ್ಲರಲ್ಲೂ ಬೇಡಿಕೆ ಬೇಡ್ಕೊಳ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.